ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಒಂದು ಪಕ್ಷ ಪಕ್ಷದ ಹಬ್ಬ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನನ್ನ ಸ್ನಾನ ಆಯಿತು. ಹಿಂದಿನ ದಿನವೂ ಫುಲ್ಲು ಬ್ಯುಸಿ, ನಾನೇನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ಒಂದು ನಿಮಿಷನೂ ಫ್ರೀ ಇರಲಿಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟೈತೆ. ಇವಾಗ ಆರೂವರೆಗೇನೋ ಸ್ವಾಮಿಗಳು ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲೆಲ್ಲ ನಾವು ರೆಡಿ ಆಗಬೇಕು, ಅಡುಗೆನೂ ರೆಡಿ ಆಗಬೇಕು. ನೋಡೋಣ ಎಷ್ಟೆಷ್ಟೆಲ್ಲ ಕೆಲಸಗಳಾಗುತ್ತೆ ಅಂತ. ಚಿಕ್ಕಮ್ಮರೆಲ್ಲ ರಾತ್ರಿ ಬಂದರು, ಅಂದರೆ ಒಂದು ಆರೂವರೆ ಏನೋ ಆಗಿತ್ತು ಆವಾಗ ಬಂದರು. ನಿನ್ನೆ ಎಲ್ಲ ಒಬ್ಬಟ್ಟಿನ ಕೆಲಸ ಎಲ್ಲ ಮುಗಿಸಿದ್ದೀನಿ, ಬೇರೆ ಕೆಲಸಗಳನ್ನ ಶುರು ಮಾಡ್ಕೋಬೇಕು ಇವಾಗ. ಫಸ್ಟು ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಚಿಕ್ಕಮ್ಮರೆಲ್ಲ ಅಡುಗೆಗೆ ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ನಾನೆಲ್ಲ ದೇವ್ರ ಮನೆ ಕ್ಲೀನ್ ಅಂದರೆ ಕ್ಲೀನೆಲ್ಲ ಆಗಿದೆ. ಇವಾಗ ಹೂವೆಲ್ಲ ಮುಡಿಸಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ನೋಡೋಣ ಬನ್ನಿ.
ಮಗ ಏನು ಮಾಡ್ತಾವನೆ? ಮಗ ಮಗ
ಬಂದ ಮಗ ಇಲ್ಲ. ದೇವ್ ಕರ್ಕೊಬರ್ತೀನಿ ಮಾಡಿ. ಆ ಪಾರ್ವತಿ.
ಅಲ್ಲ ಕಣಮ್ಮ, ನಿನ್ ಮಗ ಈಗ ಅವನು ಮೊದಲು ಮಾತಾಡ್ಸ್ತಾ, ನಾನು ಮಾತಾಡ್ಸ್ತಾ ಇಲ್ವಲ್ಲ.
ನೋಡ್ಲಿಲ್ಲ ಬುದ್ಧಿ ನಾವು.
ಬುದ್ಧಿಯರ್ನ ಮಾತಾಡ್ಸ್ಬೇಕಣ್ಣಯ್ಯ.
ಅದೇ ಮಾದೇ ಸ್ವಾಮಿ ಸಿಕ್ತನ ನೋಡ್ಲಿಲ್ಲ ಅವ್ರನ್ನ, ಸ್ವಾಮಿಗಳು ನೋಡ್ಲಿಲ್ಲ. ಆ ಕಡೆ ಕೂತಿದ್ರ ಪಾಪ. ನಾನು ಅಮ್ಮ
ಬುದ್ಧಿಯರ್ನ ಇನ್ವೈಟ್ ಮಾಡಿರೋದು ಮನೆಗೆ. ಗೊತ್ತಾಯ್ತು ಗೊತ್ತಾಯ್ತು, ಬುದ್ಧಿ ತಪ್ಪಾಯ್ತು.
ಹ್ಮ್ ನಾವು ರೇಗಿಸ್ಬೇಕಲ್ಲ ಇವನ್ನ, ಇವ್ರು ರೇಗಿಸ್ಬೇಕಲ್ಲ.
ಬೇಜಾರ್ ಮಾಡ್ ಬೇಜಾರ್ ಮಾಡ್ಕೊಬೇಡಿ ಬನ್ನಿ. ಆಯ್ತು, ನೀವು ರೇಗಿಸ್ತೀನಿ, ನೀವು ರೇಗಿಸ್ತೀರ ಬುದ್ಧಿ.
ಅದಕ್ಕೆ ಕಣಮ್ಮ.
ನಿಲ್ಕೊಂಡ್ರು ಸನ.
ಬುದ್ಧಿಯವ್ರು ಬಂದಿದ ತಕ್ಷಣ ಅವ್ರದ್ದು ಎಲ್ಲ ಮಡಿಯೆಲ್ಲ ಆಯಿತು. ಅಷ್ಟರಲ್ಲಿ ನಾವು ಎಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ವಿ. ಅವ್ರು ಬರೋದನ್ನೇ ಕಾಯ್ತಾ ಇದ್ವಿ. ಬಂದಿದ ತಕ್ಷಣ ಎಲ್ಲರೂ ಶಿವ ಪೂಜೆ ಕುತ್ಕೋತಾ ಇದ್ದೀವಿ.
ಕನ್ನಶ್ವೇಷ
ಆಪುರಸ್ಯ ನಿಷಂಗದಿಹೇ
ಏತೇನ್ಮೇಳಸ್ತಮಸ್ತೆ ಭವಾವಧೇದನಃ ಕ್ಷ್ಮಯಾ
ಪರಿಭುಜ
ನಮಸ್ತೆ ಪುರಂತಕ
ಪುರಾಂತಕಾಯ ತ್ರಿಕಾಲಾಗ್ನಿಕ ಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಓಂ ನಮೋ ಹಿರಣ್ಯವಾಹನೆ
ಒರ್ಸ್ಕೊಳ್ಳಿ ಒರ್ಸ್ಕೊಳ್ಳಿ. ಸಪತಯ ರಕ್ಷಣಂ ದೀನಂ ವದಯೇ
ನಮೋ ನಮಃ ಕ್ರಸ್ತವೇದಾಯ ದಾವನೆ ಸತ್ವಾನಂ ವದಯ
ಮಾನಾಯ ನಿವ್ಯಾದಿನ
ವ್ಯಾಧಿನೇ
ಮಹಾಲಿಂಗೋದ್ಭವನಿಗೆ
ಚೈತಾರೈವಾರಾಮರಿಗೆ
ಅಖಂಡವಸ್ತವಂ ಬೋಧಿಪಗೆ ದಂಡ ಪರಶುವಿನ ದಂಡ ಜನಿಸಿದ ದಂಡ ಪಂಡಿತಾರಾಧ್ಯರಿಗೆ ಈಶ್ವರ ಭಕ್ತಿಯ ಶಾಶ್ವತ
ಅಲ್ಲಿ ಫೋಟೋಕ್ಕೆ ದೇವ್ರ ಮನೆಗೆಲ್ಲ ಬೆಳಗಿದೆ.
ಬಳೆ ತಗೊಳಪ್ಪ.
ಒಂದು ಹೊಸ ಬಟ್ಟೆ ತಗೊಳ್ಳಿ.
ಜಗವದಿನೆ ಜನಮ ಶ್ರುತಾಯ ಚ ಶ್ರುತಸೇನೆ ಚ ವೇದಾಯುಧಿನೆ ಜನಮ ಸ್ವಾಯ ಸುಧನ್ವನೆ
च नमः ಸತ್ಯಾಯ ಚ ಮತ್ಯಾಯ
ಚ ನಮಃ ಕಾಟ್ಯಾಯ ಚ ನಿತ್ಯಾಯ ಚ ನಮಃ
ಸತ್ಯಾಯ ಚ
ಸರಸ್ವರಾಯ ಓಂ ಶಿವಾಯ ನಮಃ.
ನಮಃ. ಓಂ ಶಂಭವೇ ನಮಃ.
ಓಂ ಶಿವಾಯ ನಮಃ.
ಓಂ ಪಿನಾಕಿನೇ ನಮಃ.
ಓಂ ಶಿವಾಯ ನಮಃ.
ಶಶಿಶೇಖರಾಯ ನಮಃ.
ಓಂ ಶಿವಾಯ ನಮಃ.
ವಾಮದೇವಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿರೂಪಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕಪ ಆದರ್ಯಾಯ ಚ ಹತ್ಯಾಯ ಚ ನಮಃ ಶಸ್ಯಾಯ ಚ ಪೇನ್ಯಾಯ ಚ
ಜನಮಂ
ಭಿಲ್ವಿನೇ ಚ ಕವಲಿನೇ ಚ ನಮಃ ಶ್ರೋದಷ್ಟಮೇ ಚ ಪ್ರಮುದಾಯ ಚ ನಮೋ ದೂತಾಯ ಚ ಪ್ರಹಿತಾಯ ಚ ನಮೋ ನಿಜಂ ಗಣೇ ಚ
ಸುದೇವತೆ ಚ ನಮಃ ದಿಗ್ನೇ ಚ
ಕಾಯುಧಿನೇ ಚ ನಮಃ
ಚ ಸುಧನ್ವನೆ ಚ ನಮಃ ಚ ಮಧ್ಯಾಯ ಚ ನಮಃ ಕಾಟ್ಯಾಯ ಚ ಚ ಸರಸ್ಯಾಯ ಚ ನಮೋ
ಸತ್ಯಾಯ ಚ ನಿವ್ಯಾಯ ನಾದ್ಯಾಯ ಚ ವೈಜಂತಾಯ ಚ ವಶ್ಯಾಯ ಚ ಪಶ್ಯಾಯ ಚ ನಮೋ ಮೇ
ಪದಯೇ ಚ ನಮೋ
ಉಗ್ರಾಯ ಚ ಭೀಮಾಯ ಚ ನಮಃ ರಾನೀಯತೆ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಃ ಸಾರಾಯ ನಮಃ ಶಂಭವೆ ಶಮಯೋ ಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ
ಶಿವತರಮ
ಶಯನ.
ಕಟ್ಲೆ ಎಲ್ಲ ತೊಗೊಂಡು ಶಿವಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ದೇವ್ರ ಮನೇಲಿ ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ಅಲ್ಲಿ ದೊಡ್ಡವ್ರ ಹತ್ರ ಧೂಪ ಹಾಕೋಕ್ಕೆ ಮುಂಚೆ ದೇವ್ರ ಮನೇಲಿ ಪೂಜೆನ ಮಾಡಿಬಿಡ್ಬೇಕು. ಹಾಗಾಗಿ ಇಲ್ಲಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಆ ದೇವ್ರ ಮನೇಲಿ ಇಟ್ಟಿರುವಂಥದ್ದು ಬಂದು ಕಳಶ ಉಡಿ ಪೂಜೆ ಮಾಡಿರುವಂಥದ್ದು ಮಾಸ್ತಮ್ಮ ಅಂತ ಹೇಳ್ಬಿಟ್ಟು ಅತ್ತೆನೂ ಅತ್ತೆ ಫಸ್ಟು ಕೂರಿಸ್ತಾ ಇದ್ರಂತೆ. ನಾನು ಮದುವೆ ಆಗಿ ಬಂದಮೇಲೂ ಈ ಥರ ಕೂರಿಸ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ನಾನು ಅದೇ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದೀನಿ.
ಇದನ್ನು ಕೂರಿಸೋ ಉದ್ದೇಶ ಏನು ಅಂತ ಹೇಳಿದ್ರೆ, ದನ ಕರುಗಳಿಗೆ ಯಾವುದೇ ರೀತಿ ಏನೋ ತೊಂದರೆ ಆಗದೆ ಅವು ಸುರಕ್ಷಿತವಾಗಿರಲಿ ಅಂತ ಹೇಳಿ ಈ ತಾಯಿನ ಪೂಜೆ ಮಾಡುವಂಥ ಉದ್ದೇಶ, ಮೂಲ ಉದ್ದೇಶ ಇದೇನೇನೆ. ಹಾಗಾಗಿ ಅದನ್ನು ದೇವ್ರ ಮನೇಲಿ ಸಪ್ರೇಟಾಗಿ ಕೂರಿಸಿ ತುಂಬ ಭಕ್ತಿಯಿಂದ ಪೂಜೆನ ಮಾಡ್ತೀವಿ. ಅದಕ್ಕೂ ಸಪ್ರೇಟಾಗಿ ಚಿಕ್ಲಿ ತಂಬಿಟ್ಟು ಇದನ್ನೆಲ್ಲನೂ ತುಂಬ ಮಡಿಯಿಂದನೇ ಪೂಜೆ, ತುಂಬ ಮಡಿಯಿಂದನೇ ಮಾಡಿ ಎಲ್ಲನೂ ಇಟ್ಟು ಕಳಶ ಹೂಡಿ ಪೂಜೆನ ಮಾಡಬೇಕು. ಅಲ್ಲಿ ಪೂಜೆ ಮಾಡ್ಕೊಂಬಿಡೋಣ, ಆಮೇಲೆ ದೊಡ್ಡವ್ರಿಗೆ ಎಡೆ ಹಾಕ್ತೀವಲ್ಲ ಆ ಪೂಜೆನ ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲೆಲ್ಲರೂ ಚಿಕ್ಕಮ್ಮರು ಪಾಪ ಬುದ್ಧಿಯವ್ರ ಪಂತಿಗೆ ಊಟಕ್ಕೆ ಬಡ್ಸೋದಕ್ಕೆ ರೆಡಿ ಮಾಡ್ಕೋತಾಯಿದ್ರು. ಹಾಗಾಗಿ ನನ್ನ ಮನೇಲೆಲ್ಲ ನೀಟಾಗಿ ಪೂಜೆ ಮಾಡಿಬಿಡೋಣ ದೇವ್ರ ಮನೇಲಿ ಅಂಥೇಳಿ ಪೂಜೆನ ಮಾಡ್ತಾಯಿದ್ದೀವಿ. ಹಬ್ಬಗಳಲ್ಲಂತೂ ಎಷ್ಟು ಜನ ಇದ್ದರೂ ಸಾಲಲ್ಲ. ಅದರಲ್ಲೂ ನನಗೆ ಈ ರೀತಿ ಈ ಥರ ಟೈಮಲ್ಲಂತೂ ಪಾಪ ಚಿಕ್ಕಮ್ಮರೆಲ್ಲ ಬಂದಿಲ್ಲ ಅಂದರೆ ನಿಜ ನಂಗೆ ಕೈ ಕಾಲಾಡೋದಕ್ಕೆ ಆಗಲ್ಲ. ಯಾಕಂದರೆ ಎಷ್ಟು ಕೆಲಸ ಮಾಡ್ತಾಯಿದ್ರು ಮುಗಿಯೋದೇ ಇಲ್ಲ ಅಲ್ವಾ. ಹಾಗಾಗಿ ಪಾಪ ಅವರೆಲ್ಲ ಅಡುಗೆ ಮನೇಲಿದ್ದರು. ನಾನು ಬೆಳಗ್ಗೆ ಎದ್ದೆಲ್ಲ ದೇವ್ರ ಮನೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡೋದು ಮತ್ತು ಹೇಳಿದ್ನಲ್ಲ ಆವಾಗಲೇ ಕಳಶ ಹೂಡೋದು ಅದನ್ನೆಲ್ಲ ಮಾಡ್ಕೋತಾ ಇದ್ದೆ. ಈ ರೀತಿ ಸಿಂಪಲಾಗಿ ಅಲಂಕಾರನ ಮಾಡಿದ್ವಿ ದೇವ್ರ ಮನೆನ. ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಇಷ್ಟ ಆಯಿತು ನನಗೆ ದೇವ್ರ ಮನೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಆಚೆ ಕಡೆನೂ ನೀಟಾಗೆಲ್ಲನೂ ಅಲಂಕಾರ ಮಾಡಿ ಆಚೆನೂ ಪೂಜೆ ಮಾಡಿದ್ವಿ. ಲಾಸ್ಟಲ್ಲಿ ಇರೋದೇ ನಮ್ಮ ಮಾವನವರು. ಇವಾಗ ಎಲ್ಲರಿಗೂ ಪಂಕ್ತಿ ಮೇಲೆ ಹಾಗೆ ಊಟಕ್ಕೆ ಬಡ್ಸೋದಕ್ಕೂ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ಒಳಗಡೆ ಪೂಜೆ ಮುಗಿಸಿ ನಾನು ಬರುವಷ್ಟರಲ್ಲಿ ಪಾಪ ಚಿಕ್ಕಮ್ಮರೆಲ್ಲರೂ ನೀಟಾಗಿ ಆಚೆ ಕಡೆ ಎಲ್ಲನೂ ಪಂಕ್ತಿಗೆಲ್ಲನೂ ಕೂರಿಸಿ ರೆಡಿ ಮಾಡ್ತಾಯಿದ್ರು. ಎಲ್ಲರನ್ನೂ ಊಟಕ್ಕೆ ಕೂರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನೋಡಿ ಹೊಸ ತೋರಣ ಹಾಕ್ಸಿದೆ, ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋರೇ ಹಾಕ್ಕೊಟ್ಟಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗೂ ಬಂದಿದೆ. ಇಲ್ಲಿ ದೊಡ್ಡೋರಿಗೆ ಪೂಜೆ ಮಾಡೋದಕ್ಕೆ ಅದನ್ನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಂದೀಶ್ವರು ಕಾಯೆಲ್ಲ ಒಡೆದು ಇಡ್ತೀನಿ, ಅಷ್ಟರಲ್ಲಿ ನೀವು ಪಂಕ್ತಿ ಮೇಲೆ ಊಟ ಬಡಿಸ್ಬಿಟ್ಟು ಬರೋಗಿ ಅಂತ ಹೇಳಿದ್ರು. ಹಾಗಾಗಿ ಅಷ್ಟನ್ನೆಲ್ಲ ಅವರು ರೆಡಿ ಮಾಡಿ ಇಟ್ಕೊಂಡಿದ್ರೆ ನಾವು ಪೂಜೆ ಮಾಡೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ಸಂಜೆ ಟೈಮ್ ಅವಾಗ ಎಡೆ ಇಡ್ತಾಯಿದ್ವಿ. ಇವಾಗ ಬುದ್ಧಿಯವ್ರನ್ನ ಕಳಿಸ್ತೀವಲ್ವ, ಎಲ್ಲನೂ ಮಡಿಯಿಂದ ಮಾಡಿರ್ತೀವಲ್ಲ, ಹಾಗಾಗಿ ಬೆಳಗ್ಗೆನೇ ಎಡೆನ ಬೇಗನೆ ಇಟ್ಬಿಡ್ತೀವಿ ನಾವೂನು. ಇವಾಗ ನಂದೀಶ್ವರು ಕಾಯೆಲ್ಲ ಒಡೆದು ಹಣ್ಣು ಕಾಯಿ ಎಲ್ಲನೂ ನೀಟಾಗಿ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ ಅಂಥೇಳಿ ಇದನ್ನೆಲ್ಲ ಅಲಂಕಾರ ಮಾಡಿದ ಪಾಪ ಚಿಕ್ಕಮ್ಮ. ನಂದೀಶ್ವರದೇನಿದ್ರು ಬರೀ ಪೂಜೆ ಅಷ್ಟೇನೇನೆ.
ಇನ್ನೊಂದು ಎಲೆ ಬೇಕಾಯ್ತಲ್ಲ,
ಬಾಳೆ ಬಾಳ ನಿನಗೆ
ಯಾಕೆ?
ಇಲ್ಲೆಲ್ಲ ಚಾಕ್ ಮಾಡ್ಬಿಟ್ಟು
ಅಲ್ಲೇ ಕೂತ್ಕೊಳ್ಳಿಯ.
ಕುಂತ್ಕೋಬೇಕು.
ಅಜ್ಜಿ ಬಿಡಲಿ
ಇದು ಇಲ್ಲಿ
ಬೈತಾನೆ ಬನ್ನಿ.
ಇಲ್ಲಿ ಬಡ್ಸ್ಕೊಳ್ಳೋದು ಇದಿಷ್ಟು ಬಡಿಸ್ಕೊಳ್ಳಿ, ಅದಷ್ಟು ಬಡಿಸಿ, ಚೂರು ಚೂರು ನೀರು
ಇಲ್ಲ, ಕೂತ್ಕೊಳ್ಳಿ ನಡಿ.
ಅಲ್ಲಿ
ಚುಮ್ಕಿಸ್ಬಿಡಿ.
ಫೋನು. ಹ್ಞೂ,
ಇರ್ಲಿ ಅದು.
ಧೂಪದ್ದೆಲ್ಲಮ್ಮ ಅದು?
ಧೂಪದಿಲ್ಲ, ಆಚೆ ಕೊಟ್ರು ಮಾಮ.
ಅಲ್ಲಿ ಬಾಕ್ಸ್ ಹಿಂದೆಗಡೆ ಆಂಟಿ ತಗೊಳ್ರಿ, ತಗೊಳ್ರಿ.
ಕೆಳಗಡೆ
ಹೌದೇ? ಆಮೇಲೆ ನಾವು ಹೇಳೋದು ನಮ್ಮಂಗೆ ಅವ್ರಿಗೆ ಬಿಟ್ಟಿಲ್ಲ ಅವ್ರಿಗೆ.
ಇಲ್ಲ ಅದಲ್ರಿ.
ಇವ್ರು ಇವ್ರು ಸ್ವಲ್ಪ ಸ್ವಲ್ಪ ಹೇಳಿ, ಸ್ವಲ್ಪ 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 ಸ್ವಲ್ಪ.
ಸ್ವಲ್ಪ ಮೋ
ನೀವು ಏನೋರ
ನಾವು ಕುತ್ಕೊಳ್ಳೋಣ ನಾವು.
ಅಲ್ಲ, ಕುತ್ಕೊಳ್ಳಿ ಸ್ವಲ್ಪ ಅಂದ್ರಲ್ಲ, ಅದಕ್ಕೆ.
ಕುತ್ಕೊಳಕ್ ತೊಂದ್ರೆ ಇಲ್ಲ.
ನೋಡ್ದ ನೋಡ್ದ ನೋಡ್ದಲ್ಲಪ್ಪ, ಏ ನಿಮ್ಮ ಅಮ್ಮ ನೋಡ್ದಲ್ಲ.
ಏನಮ್ಮ?
ಏನವ ಧೂಪ ಇಲ್ಲಿ ನೋಡಿ.
ನಿಮ್ಮ ಬಾಮೈದ ಅವ್ರ ಅಪ್ಪ ಹೇಳ್ಕೊಂಡ ಬಂದೇ ಬಂದಲ್ಲ ಬಂದಿದೆ ಆ ಬಾಮೈದ.
ಭಕ್ತಿಯಿಂದ ಬಡ್ಸು.
ಮಾತಾಡಿ.
ಮರಿ ಚೂರು ಚೂರು ಇಡು. ಇಲ್ಲ, ಸಾಂಬ್ರಾಣಿ ಹಚ್ಚಿದೆ ಅಂತ.
ಇಟ್ಟಿದೆಯಾ?
ಗಂಟೆ ಎತ್ಕೊಳ್ಳ.
ಗಂಟೆ ಕೊಟ್ರೆ ಗಂಟೆ.
ಅವ್ರಿಗೆಲ್ಲ ಇದು ಮಾಡ್ದಪ್ಪ ನಂದಿಸಪ್ಪ.
ಏನು ಮಾಡ್ಬೇಕಕ್ಕ?
ಏ, ಕಡ್ಗೆ ಹಾಕ್ಬೇಕು. ಕಡ್ಗೆ ಇಕ್ಕದ ಎಲ್ಲರಿಗೂ ಸುಮ್ಮನೆ ಪೂಜೆ ಮಾಡ್ತಾ ಇದ್ದೀನಿ.
ನಿಮ್ಮದು ನಿಮ್ಮಿಬ್ರದೇ ಬಿಚ್ಚಿ ಬಿಚ್ಚಿ ಹಾಕಿ.
ನಾನು ಇಕ್ಲ ಏನು ಗೊತ್ತಿಲ್ಲ. ದೇವ್ರು ತಗೊಂಡು ಹಂಗೆ ಇಕ್ಬೇಕಾ?
ಏ, ದೇವ್ರ ತಗೋಬೇಕು.
ಬರೇ ಕಡೆಗೆ ಐತೆ.
ಹಾಂ, ಖಾಲಿ ಕಡ್ಗೆ. ನಮ್ಮ ಕಡೆ ನೋಡಿ ಎಡೆ ಹಾಕೋಕ್ಕೆ ಕಡ್ಗೆ ಇಡ್ತೀವಿ, ಆದರೆ ಅದೇ ಒಳಗಡೆ ಇರೋ ದೇವ್ರನ್ನ ತೆಗಿತೀವಿ.
ಲಿಂಗು ಮೊದಲೇ ಕೊಟ್ಬಿಟ್ಟಿದೀವಿ.
ಲಿಂಗು ಮೊದಲೇ ಕಟ್ಬಿಟ್ಟವ್ರಂತೆ. ತುಂಬ ನಮ್ಮ ಮಾವ ಫಾಗಲ್ಲಿ ಕಾಣ್ತಿದಾರಲ್ವ, ಅದು ಧೂಪ ಹಾಕಿದ್ದಾರೆ ಅದಕ್ಕೆ.
ಇಲ್ಲೊಂದು ರೂಮಿಗೆ ಬಂದ್ಬಿಡು, ಸ್ವಲ್ಪ ಕೊಡ್ಸಾಗ್ಬಿಡ್ರಿ.
ನಮ್ಮ ಅತ್ತೆ ಕಂಟೆಂಟ್ ಬೇಕಲ್ಲ ಆಮೇಲೆ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಹೇಳೋಕ್ಕೆ ಅಂತ.
ಹಾಕ್ಬಿಡ್ರಿ ಲಿಂಕ್ ವರ್ಷ ವರ್ಷ.
ಏ ಚಿನಿ, ಹಂಗೆ ಸುತ್ತಿಕ್ಬೇಡ, ಆರ ಥರ ಹಿಂಗೆ ಹಾಕ್ಬಿಡ್ರಿ. ಹಿಂಗೆ ಕೈ ಲಿಂಗ ತೆಗೆದ್ಬಿಡ್ರಿ.
ಇಟ್ಕೋಬೇಕಾ?
ಇವ್ರ ಗಂಡು ಆಂಟಿ, ಇವ್ರಿಗೆ ತಾನೇ ಅಷ್ಟೇ.
ಯಾರ?
ಅಪ್ಪಾಜಿಗೂ ತಾತಂಗಿಬ್ರು ಎಲ್ಲಾರ್ಗೂ ಹಾಕ್ರಿ, ಯಾರು ಬೇಡ ಅನ್ನಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ್ರೆ ಲಿಂಗ ತಗೊಂಡ್ ಹಾಕಿ. ನಿಂದ ಹಾಕ್ರ ಅಕ್ಕನ್ಗ, ಅಕ್ಕಂದ ಹಾಕಿದ್ರೆ ಅವ್ರ ಅದ ಅತ್ತೆಗ ಮಾವನ್ಗ ಹಾಕು.
ಹ್ಞೂ, ಅಲ್ಲಿ ಹಾಕಿದ್ದೀನಿ ನಾನು ಅಪ್ಪಾಜಿಗೊಂದ.
ಹ್ಮ್, ಅಪ್ಪಾಜಿಗೂ ಬಿಚ್ಚಾಕು, ಹಿಂಗೆ ಬಿಚ್ಬಿಟ್ಟು ಹಾಕಿ.
ಏನು ನಡೀರೋ ನೀವೆಲ್ಲ ಸೈಡ್ ಒಂಚೂರು ಅಂತ ಯಾವ ವೀಡಿಯೋ ಅಂತ ಮಾಡಲಿ, ಎಲ್ಲರೂ ಅಡ್ಡಾಡೋರು.
ಅಪ್ಪಾಜಿ ಹಂಗೆ
ಲಿಂಗು ತಗೊಬಿಡ್ಬೇಕು. ಅವ್ರ ಲಿಂಗು ಅವ್ರ ಜೊತೆನೆ ಕೊಟ್ಬಿಟ್ಟಿರ್ತೀವಲ್ಲ, ಈ ಕಡ್ಗೆಗೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ ಅಂತ.
ಅಡುಗೆನೂ ಕೊಟ್ಬಿಡಕ್ಕಿಲ್ಲ ನೀವು.
ಕಡ್ಗೆ ಕೊಡಲ್ಲ, ಕಡ್ಗೆ ನಾವೇ ಬಿಚ್ಕೊಂಡಿರ್ತೀವಲ್ಲ. ಗಂಟೆ ಕೊಟ್ಟನೆ.
ಹ್ಞೂ.
ಐನೂರು ಪಂತಿಗೆ ಊಟ ಎಲ್ಲ ಬಡಿಸಿ ದೊಡ್ಡವ್ರ ಹತ್ರ ಎಡೆ ಹಾಕಿ ಪೂಜೆ ಮುಗಿಸಿ ಎಲ್ಲ ಆಯಿತು. ಐನೂರು ಪಂತಿಲಿ ಊಟ ಮಾಡಬೇಕಾದ್ರೆ ಗೊತ್ತಾಗಿದ್ದು ಉಪ್ಪಿಟ್ಟಿಗೆ ನಾವು ಉಪ್ಪೇ ಹಾಕಿಲ್ಲ ಅಂತ ಹೇಳ್ಬಿಟ್ಟು ರಾಜ ಆಂಟಿನೇ ಉಪ್ಪಿಟ್ಟು ಮಾಡಿದ್ದು. ಉಪ್ಪು ಹಾಕಿರಲಿಲ್ಲ ಪಾಪ, ಗಡ್ಬಿಡಿಲೇ ಮರ್ತುಬಿಟ್ಟಿದ್ರು. ಹೋಳಿಗೆನೆಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬೆಳಗ್ಗೆ ಎಲ್ಲನೂ ರೆಡಿ ಮಾಡಬೇಕಲ್ವ, ಹಾಗಾಗಿ ಪಾಪ ಪಲ್ಯಗಳನ್ನು ಮಾಡೋದು, ಚಿತ್ರಾನ್ನದ ಗೊಜ್ಜು ಇದನ್ನೆಲ್ಲ ಹೇಳಿದ್ವಿ. ಊಟದ ಮೆನು ಬಂದು ಏನಿದ್ದದ್ದು ಅಂದರೆ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಚಿತ್ರಾನ್ನ, ಕೂಟು, ಹೆಸ್ರುಕಾಳು ಪಲ್ಯ ಮತ್ತು ಹೆಸ್ರು ಬೇಳೆ ಇಷ್ಟಿತ್ತು. ಬೆಳಗ್ಗೆ ತಿಂಡಿಗೆ ಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಉಪ್ಪಿಟ್ಟನ್ನು ಒಂದು ಮಾಡಿದ್ವಿ ತಿಂಡಿಗೆ ಅಂತ ಹೇಳಿ. ಇಷ್ಟು ಅಡುಗೆನೂ ಅದು ಬರುವಷ್ಟರಲ್ಲೇ ಆಗಿತ್ತು. ಕಜ್ಜಾಯ ಮತ್ತು ವಡೆ, ವಡೆ ಒಂದು ಪೆಂಡಿಂಗ್ ಇತ್ತು ಅಷ್ಟೇನೆ, ಬೇರೆ ಎಲ್ಲನೂ ಅಷ್ಟು ಅಡುಗೆನೂ ಬುದ್ಧಿಯವ್ರು ಬರೋಷ್ಟರಲ್ಲೇ ಮಾಡಬೇಕಿತ್ತು. ಅವ್ರು ಬೆಳಗ್ಗೆ ಆರೂವರೆಗೆ ಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ಅಷ್ಟು ಕೆಲಸಗಳನ್ನೆಲ್ಲ ಮಾಡ್ಕೊಂಡಿದ್ವಿ. ಪಾಪ ಚಿಕ್ಕಮ್ಮರು ಇನ್ನು ನೆಕ್ಸ್ಟ್ ರೌಂಡ್ಗೆ ನೋಡಿಕೊಂಡು ನಾವೆಲ್ಲನೂ ಮಾಡ್ಕೊಳ್ಳೋಣ ಅಂತ ಹೇಳ ಅಂತ ಅನ್ಕೋತಾ ಇದ್ವಿ. ಅಷ್ಟರಲ್ಲಿ ಚಿಕ್ಕಮ್ಮ ಬಂದರು ಪಾಪ. ತಿಂಡಿಗೆ ನೆಕ್ಸ್ಟ್ ರೌಂಡ್ಗೆ ಅನ್ನ ಸಾಲ್ಟೇಜ್ ಇದೆ ಅಂತ ಹೇಳಿ ಅಡುಗೆ ಮನೆ ಡಿಪಾರ್ಟ್ಮೆಂಟೆಲ್ಲ ಅವ್ರು ವಹಿಸ್ಕೊಂಡು ಪಾಪ ಮಾಡ್ತಾಯಿದ್ರು. ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದಾಗ, ದೊಡ್ಡ ಫ್ಯಾಮಿಲಿ ಇದ್ದಾಗ ಏನೂ ಅನಿಸೋದಿಲ್ಲ. ನನಗೂ ಹಾಗೇನೇ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿರ್ತಾರಲ್ಲ, ಏನೂ ಅನಿಸಲ್ಲ. ಎಲ್ಲ ನಾವು ಒಬ್ಬರೇ ಮಾಡಬೇಕು ಅಂತ ಹೇಳಿದ್ರೆ ತುಂಬ ರಿಸ್ಕ್ ಆಗ್ತಿತ್ತು. ನಮ್ಮ ಮನೆಯ ಪಿತೃಪಕ್ಷದ ಹಬ್ಬ ಈ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗೂ ಆಯಿತು.
ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಸ್ತುವಾಗುಂ ಸಸ್ತನೋಭಿ ವಿಷೇಮ ದೇವಹಿತಮದಾಯು ದೀರ್ಘಮಾಯು.
ತಗೊಂಡು ಕೊಡ್ತೀನಿ.
ದದಾತು. ಹ್ಞೂ ಹ್ಞೂ ತಗೊಳ್ಳಿ.
ಕುಡಿ, ಕವರ್ಗೆ ಹಾಕು. ಡ್ರ್ಯಾಗನ್ ಇದ್ರೆ ಇನ್ನೊಂದು ಹಾಕು ಕವರ್.
ಹೇಳ್ಕೊಳ್ಳ ನೀವು ಬರ್ದದ್ದಾ?
ಹಾಂ, ಡ್ರ್ಯಾಗನ್ ತೋಟದ್ದೆ.
ಹ್ಞೂ ಹ್ಞೂ.
ಚಂದ ಮಾಡು. ನಮಸ್ಕಾರ ಮಾಡ್ಕೊ.
ಬಗ್ಗೋಗು.
ಅಮ್ಮ, ಒಂದು ಕವರ್ ಕೊಡ.
ಇದು ಬಿಡ ಇವು
ಕಲಿಬೇಕಿದೆ ಸ್ವಲ್ಪ ಕಲಿಯಲ್ಲ ಕೆಲವೊಂದ ಮೈ ಒಪ್ಸಲ್ಲ ಅದು.
ನೀವೆಲ್ಲ ಹಾಕೊಂಡಿಲ್ವಾ? ನಮಸ್ಕಾರ ಮಾಡ್ದೆ.
ಬೋರ್ಜವ ನಮಗೆ ಭಾಳ ಶಿಷ್ಯರವ್ರೆ, ಶಿವಮಲ್ಲಪ್ಪ ಅವರೆಲ್ಲ ನಮ್ಮ ಶಿಷ್ಯರು.
ಹಾ ಹಾ.
ನಾನು ಐದಾರು ಸಲ.
ಬೆಳಗ್ಗೆ ಸ್ವಾಮಿಗಳೋದ್ಮೇಲೆ ಫುಲ್ಲು ಬ್ಯುಸಿ ಆಗಿಬಿಟ್ವಿ. ಕೆಲಸ ಮತ್ತು ಮಧ್ಯಾಹ್ನ ಎಲ್ಲ ಊಟಕ್ಕೆ ಇನ್ವೈಟ್ ಮಾಡಿದ್ವಲ್ಲ, ಅವರೆಲ್ಲ ಬಂದಿದ್ದರು. ಇವಾಗ ಸಂಜೆ ಮೇಲೆ ಮತ್ತೆ ಎಲ್ಲರೂ ಹೋಗ್ತಾ ಇದ್ದಾರೆ. ಇದು ನನ್ನ ಹೊಸ ಲಕ್ ಅಂತಲೇ ಹೇಳ್ಬೋದು ಹೇಳ್ಬೋದು. ಹಬ್ಬ ಎಲ್ಲ ತುಂಬಾ ಚೆನ್ನಾಗಾಯಿತು. ನಿಮ್ಮ ಮನೇಲೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಜನ ಮಲಗಿದ್ದಾರೆ, ಸ್ವಲ್ಪ ಜನ ಹೋಗ್ತಾ ಇದ್ದಾರೆ. ಇನ್ನೆಲ್ಲ ಸಂಜೆ ಕಳಿಸೋ ಕಾರ್ಯಕ್ರಮ. ನಾನು ಬೆಳಗ್ಗೆ ಯಾವ ರೀತಿ ಪೂಜೆ ಮಾಡಿದ್ದೀವಿ ಅಂತಲೇ ತೋರಿಸ್ತಿಲ್ಲ, ಇವಾಗ ತೋರಿಸ್ತೀನಿ ರೀ. ಇದು ನಮ್ಮತ್ತೆ, ಇದು ನಮ್ಮ ಮಾವ, ಇದು ಅಜ್ಜಿ, ತಾತ. ನಮ್ಮ ಮನೇಲೆಲ್ಲ ಹಬ್ಬ ಮುಗಿಸ್ಕೊಂಡು ನಾವು ಇವಾಗ ರಾಮನಗರ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಡೇ ನಾವು ರಾಮನಗರ ಹೋಗ್ತಾ ಇರೋದು ಯಾಕೆ ಏನು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ನೀವೆಲ್ಲ ಏನು ಮಾಡ್ಬೇಕು ಹೇಳಿ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು.
ಇಲ್ಲ ಆಡಿದಾರ.
ತೊಳೆಯ ನೀಟಾಗಿ. ಇವಳು ನಮ್ಮ ಮನೆ ಕೆಲ್ಸದವಳು. ತೊಳೆಯವ ಒಂಚೂರ. ಎಷ್ಟು ಕೊಡ್ಬೇಕು ಸಂಬಳ ಪರ್ ಡೇಗೆ? ಜಗಳಕ್ಕೋಸ್ಕರ ಏನು, ಜಾಗಕ್ಕೋಸ್ಕರ ಜಗಳ. ಏ ಬಾರೇ, ಏನು ಕೊಡ್ಸ್ತ್ಯಾ?
ಬಂದು ಇಟ್ಕೊಂಡ್ಬಿಡ್ತಾಳ ಆಮೇಲೆ ಅವಳು. ಅದೇನಾದ್ರು ಪಿನಾಕ್ ಪಿನಾಕ್ ಹೋಗೋಣಪ್ಪ, ಕಾಫಿ ಕುಡ್ಕೊಂಬೇಡ, ನಾನು ಕೋಲ್ಡ್ ಕಾಫಿ.
ನಡಿ ಹೋಗೋಣ. ದೇವ್ರಣೆ ಬೇರೆ ಇಕ್ತಾವಳಲ್ಲ ಹೇಳು.
ದೇವ್ ದೇವ್ರ ಎಣ್ಣೆ, ದೇವ್ರ ಎಣ್ಣೆ ಅಲ್ಲ, ದೇವರ ಎಣ್ಣೆ, ದೇವ್ರಿಗೆ ಎಣ್ಣೆ.
ಬಾರವಾ. ಬಂದಿದ ತಕ್ಷಣ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ನಾನು ಬಾವು ಚಂದು ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದೀವಿ. ಈ ಒಂದು ವ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತೀನಿ. Please subscribe to my channel. Thanks for watching. Love you all.